ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ಭಾನುವಾರ.
ಕಾಂಗ್ರೆಸ್ ಪಾರ್ಟಿಗೆ, ಎಚ್ ಎಂ ರೇವಣ್ಣಕ್ಕೆ, ಡಿ ಕೆ ಸುರೇಶ್ಗೆ, ಎನ್ ಅಶೋಕ್ ಅವರಿಗೆ, ಜನವರಿಗೆ.
ಇವತ್ತಿನ ಚುನಾವಣೆ ಬಗ್ಗೆ ತಮ್ಮಾಜಣ್ಣವರ ಕಾರ್ಯವೈ ಕಾರ್ಯವೈಖರಿ, ಅವರ ಸೊಸೈಟಿ ಬಗ್ಗೆ ಕಾಳಜಿ, ಬಾಲಕೃಷ್ಣ ಅವರ ಶ್ರಮ, ಅವರೆಲ್ಲರ ಮತ್ತು ಮತದ ಮತದಾರರ ಆಶೀರ್ವಾದದಿಂದ ಇವತ್ತು ನಮ್ಮಲ್ಲಿ ಹನ್ನೆರಡು ಜನಕ್ಕೆ ಹನ್ನೊಂದು ಜನ ಗೆದ್ದಿದ್ದಾರೆ. ಅದಕ್ಕೆ ನಾವು ಚಿರಋಣಿ. ಮುಂದೆ ಬರ್ತಕ್ಕಂಥ ಅಧ್ಯಕ್ಷ ಚುನಾವಣೆಯಲ್ಲಿ ಹೈಕಮಾಂಡ್ ಯಾರಿಗೆ ಹೇಳ್ತಾರೋ ಅವ್ರಿಗೆ ಅಧ್ಯಕ್ಷ ಮಾಡಿಕೊಂಡು ಈ ಸೊಸೈಟಿನ ಬೃಹತ್ ಆಕಾರವಾಗಿ ಬೆಳೆಸಬೇಕು ಅಂತ ನಾನು ಅವನ್ನೆಲ್ಲ ಎಲ್ಲ ನಿರ್ದೇಶಕರು ಕೇಳ್ಕೊತೀನಿ. ಆರನೇ ತಾರೀಕು ಕುದೂರಿಗೆ ಡಿ ಸಿ ಎಮ್ ಅವರು, ಡಿ ಕೆ ಶಿವಕುಮಾರ್ ಅವರು, ಕೃಷ್ಣ ಬೈರೇಗೌಡರು, ರಾಮರೆಡ್ಡಿ ಅವರು ಬರ್ತಾ ಇದ್ದಾರೆ. ಸುಮ್ಮನೆ ಬರ್ತಾ ಇಲ್ಲ. ಸುಮಾರು ಕುದೂರು ಟೌನ್ಗೆ ಇಪ್ಪತ್ತು ಕೋಟಿ ರೂಪಾಯಿ ಕಾಮಗಾರಿಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಕಾಂಗ್ರೆಸ್ನ ಇನ್ನೂ ಸದೃಢವಾಗಿ ಬೆಳೆಸ್ಕೊಂಡು ಯಾವುದೋ ಕೆಲವರಿಂದ ಪಂಚಾಯತಿ ಕಳ್ಕೊಂಡು ಆ ಸಂತೋಷ ಇವತ್ತು ನಮಗೆ ಸಂತೋಷ ಆಗಿದೆ. ನ- ಆರನೇ ತಾರೀಕು ಇದೇ ಒಂದು ಪ್ರಚಾರ ಗಿಟ್ಟಿಸ್ಕೊಂಡು ನಾವು ಕುದೂರು ಅಭಿವೃದ್ಧಿ ಮಾಡ್ತೀವಿ.
ಬಾಂಧವರಿಗೆಲ್ಲ ನಾನು ಫಸ್ಟು ವಂದನೆಗಳನ್ನ ಅರ್ಪಿಸ್ತೀನಿ. ಆ, ಇವತ್ತು ಆ, ಸಾಮಾನ್ಯವಾದ ಎಲೆಕ್ಷನ್ ಆಗಿಲ್ಲ. ಇವತ್ತು ಕಾಂಗ್ರೆಸ್ ಪಾರ್ಟಿ ಏನಿದೆಯೋ ಅದ್ರದ್ದು ಶಕ್ತಿನ ಇವತ್ತು ತೋರಿಸಿದ್ದಾರೆ ಅಂತ ನನಗೆ ಅಷ್ಟು ಖುಷಿ ಆಗ್ತಿದೆ. ಮತ್ತು ಅಧ್ಯಕ್ಷ ಎಲೆಕ್ಷನಲ್ಲಿ ಹೋಗಿದ್ದು ನಂದೇನೆ, ಆದರೂ ನನಗೆ ಅವತ್ತು ಅವತ್ತು ಏನು ನೋವಾಯ್ತೋ ಅದ್ರ ಖುಷಿಯಲ್ಲ ನಾನು ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ. ಎಲ್ಲರಿಗೂ ನಾನು ಫಸ್ಟು ನಾನು ವಂದನೆಗಳನ್ನ ಅರ್ಪಿಸ್ತೀನಿ. ನಾನು ಮೇಯ್ನ್ ನಮ್ಮ ಅಶೋಕ್ ಸರ್ಗೆ, ಅವರು ಮಾಡಿದ ಕೆಲಸನ ಅವರು ಏನು ಅನ್ಕೊಂತಾರೋ ಅದನ್ನ ಅವರು ಕಟ್ನಿಟ್ಟಾಗಿ ಮಾಡೇ ಮಾಡ್ತಾರೆ ಅನ್ನೋದನ್ನ ಅವರು ನಿರೂಪಿಸ್ಬಿಟ್ಟಿದ್ದಾರೆ. ಮತ್ತು ಎಮ್ ಎಲ್ ಎ ಎಲೆಕ್ಷನಲ್ಲೂ ಅಷ್ಟೇ, ಅವರ ಅಣ್ಣನಿಗೋಸ್ಕರ ಅವ್ರು ಮಾಡಿದ ಶ್ರಮ ನಾವು ಕಣ್ಣಲ್ಲೇ ನೋಡಿದ್ದೀವಿ. ಅವರು ಏನು ಸಾಧನೆ ಮಾಡಬೇಕು ಅವ್ರು ಮುಂದಕ್ಕೆ ಮಾಡೇ ಮಾಡ್ತಾರೆ. ಮತ್ತು ಅವರು ಸೊಸೈಟಿಲೂ ಕೂಡ ಜನಗಳಿಗೆ, ರೈತರು ಬಾಂಧವರಿಗೆ ಎಲ್ಲ ಥರ ಸಹಾಯನೂ ಮಾಡಿದ್ದಾರೆ. ಇನ್ನು ಮುಂದಕ್ಕೂ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಜನಗಳನ್ನ ನಾವು ಕಾಪಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಇಷ್ಟಪಡ್ತೀನಿ.
ಇವತ್ತಿನ ಚುನಾವಣೆ ಭಾಳ ಖುಷಿ ಕೊಟ್ಟಿದೆ ನಮಗೆ. ಯಾಕೆಂದರೆ ಇದೊಂದು ರೈತರ ಸಂಸ್ಥೆ ನಮ್ಮದು ಇದು. ಈ ರೈತರ ಸಂಸ್ಥೆಗೆ ಎಲ್ಲ ರೈತರು ನಮ್ಗೆ ಒಗ್ಗೂಡಿ ಆ, ನಮ್ಮ ತಮ್ಮ ಜನ ನಮ್ಮ ಶಾಸಕರಾದ ಬಾಲಕೃಷ್ಣ ಎಮ್ ಎಲ್ ಎ ಅವ್ರಿಗೆ ಒಳ್ಳೆ ಉತ್ತಮವಾದ ಸಂದೇಶ ಕೊಟ್ಟಿದ್ದಾರೆ. ಮುಂದಿನ ಆ, ಯಾವುದೇ ಚುನಾವಣೆಗಳಿಗೂ ಅಷ್ಟೇ. ಹಾಗೆ ಈ ಸಂಸ್ಥೆ ಉಳಿಬೇಕಾದ್ರೆ ನಮ್ಮ ತಮ್ಮಜನವ್ರ ಕಾರಣ ಈ ಸಂಸ್ಥೆ. ಹಂಗಾಗಿ ಅವ್ರ ಮೇಲೆ ವಿಶ್ವಾಸ ಇಟ್ಟು ಎಲ್ಲ ರೈತ ಬಾಂಧವರು ನಮಗೆ ಅಧಿಕ ಅತ್ಯಧಿಕ ಹತ್ತು ಹನ್ನೆರಡು ಸೀಟ್ಗೆ ನಮ್ಗೆ ಹತ್ತು ಸೀಟು ನಮಗೆ ಒಂದು ಅವಿರೋಧ ಆಯ್ಕೆ, ಒಂದು ಹತ್ತು ಸೀಟ್ ಇವತ್ತೆಲ್ಲ ನಮಗೆ ಒಳ್ಳೆ ರೈತರು ಬಂದವರು ನಮ್ಗೆ ಒಳ್ಳೆ ಹನ್ನೆರಡು ಸೀಟ್ಗೆ ಹನ್ನೊಂದು ನಮಗೆ ಬಂದಿದೆ. ಭಾಳ ಸಂತೋಷ ಆಗ್ತಿದೆ. ಇದೆಲ್ಲ ನಮ್ಮ ನಾಯಕರುಗಳಾದ ಎಚ್ ಸಿ ಬಾಲಕೃಷ್ಣ ಅವರು, ಎಚ್ ಎಂ ರೇವಣ್ಣ ಅವರು, ಹಾಗೆ ನಮ್ಮ ತಮ್ಮಜಣ್ಣವ್ರಿಗೆ ನಾವು ಭಾಳ ಇವತ್ತು ಆ, ಅಭಿನಂದನೆ ಸಲ್ಲಿಸ್ತೀವಿ ಇವತ್ತು. ಹಾಗೆ ರೈತ ಬಾಂಧವರಿಗೂ ಮುಖ್ಯವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಮುಖ್ಯವಾಗಿ ನಮ್ಮ ಯುವಕ ಆ, ಅಭಿ ನಮಗೆ ಭಾಳ ವಿಶ್ವ ಅವ್ರು ಅವ್ರು ಅವ್ರ ಉತ್ಸಾಹ ನೋಡಿ ನಮಗೆ ಭಾಳ ನಮಗೂ ಭಾಳ ಉತ್ಸಾಹ ಬಂತು. ಹಾಗಾಗಿ ನಡೆದಿದ್ದ ಎಂಬತ್ತೆಂಟು ಮತದಲ್ಲಿ ಅರವತ್ತೈದು ಮತನ ಆ, ಅತಿ ಹೆಚ್ಚು ಮತ ತಗೊಂಡ್ರಿಂದ ನಮಗೆ ಭಾಳ ಸಂತೋಷ. ಹಾಗಾಗಿ ನಮ್ಮ ಈ ವಿಚಾರವಾಗಿ ನಮ್ಮ ರೈತರು ಬಂದವರಿಗೆ ನಮ್ಮ ತುಂಬ ಎಷ್ಟು ಹೇಳೋಕ್ಕಾಗದಿರೋಷ್ಟು ಅಭಿನಂದನೆಗಳು ಹೇಳ್ಬೋದು ನಾವು. ಹಾಗೂ ಎಲ್ಲ ಹಾಗೂ ಎಲ್ಲ ನಮ್ಮ ಕುದುರಿನ ಸಮಸ್ತ ಜನತೆಗೆ ಹಾಗೂ ರೈತ ಬಂದವರಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲ ಬಾಂಧವರಿಗೂ ಗೌರಿ ಗಣೇಶನ ಶುಭಾಶಯನ ಕೋರ್ತಾ, ನಿಜವಾಗ್ಲೂ ಇವತ್ತು ಈ ರೈತ ಬಾಂಧವರು ನಮ್ಗೆಲ್ಲರಿಗೂ ಗಣೇಶ ಗೌರಿ ಹಬ್ಬದ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ, ಸುಮಾರು ಹದಿನೈದು ವರ್ಷದ ಹಿಂದೆ ಈ ಸೊಸೈಟಿ ಮುಚ್ಚೋಗುವಂಥ ಸಮಯದಲ್ಲಿ ಈ ಸೊಸೈಟಿನ ತಮ್ಮಾಜಣ್ಣನವರು ತಗೊಂಡು ಲಾಸಲ್ಲಿದ್ದಂಥ ಸೊಸೈಟಿನ ಇವತ್ತು ಸುಮಾರು ಹತ್ತರಿಂದ ಹನ್ನೆರಡು ಕೋಟಿವರೆಗೂ ಆ, ಲಾಭದಾಯಕವನ್ನ ನೋಡ್ತಾ ಇರೋ ಸೊಸೈಟಿಯನ್ನ ಮಾಡಿದ್ದಾರೆ. ಹಾಗೆ ಹೊಸ ಬಿಲ್ಡಿಂಗ್ ಕೂಡ ನಡೀತಿದೆ. ಇದು ನಿಜವಾಗ್ಲೂ ಎಲ್ಲ ರೈತರ ಬಾಂಧವರು ಆ ಈ ಕೆಲಸಗಳನ್ನ ನೋಡಿ ಇವತ್ತು ನಮ್ಮ ಅಭ್ಯರ್ಥಿಗಳಿಗೆ ಮತದಾನ ಮಾಡಿದ್ದಾರೆ. ಈ ಎಲ್ಲದರ ಹಿಂದೆ ಪರಿಶ್ರಮ ನಮ್ಮ ತಮ್ಮಾಜಣ್ಣವರಿದೆ, ಹಾಗೆ ನಮ್ಮ ಪಕ್ಷದ ಕಾರ್ಯಕರ್ತರಿದೆ. ಹಾಗೂ ಇವತ್ತೆಲ್ಲ ಓಡಾಡಿದ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಕೋರಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಇವತ್ತು ನಡೆದಂಥ ಚುನಾವಣೆ ಮೊದಲಿಗೆ ಮತದಾರರಿಗೆ, ರೈತ ಬಂಧುಗಳೇನಿದ್ದಾರೆ, ಒಬ್ಬ ಒಳ್ಳೆ ಉತ್ತಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಒಂದು ಒಳ್ಳೆ ಫಲಿತಾಂಶ ಕೊಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮೊದಲಿಗೆ ಮತದಾನ ಮಾಡಿದಂಥ ಎಲ್ಲ ರೈತ ಮುಖಂಡರಿಗೂ, ರೈತ ಬಾಂಧವರಿಗೂ ಧನ್ಯವಾದಗಳು. ಹಾಗೆ ಈ ಒಂದು ಚುನಾವಣೆಗೆ ಯಶಸ್ಸಿಗೆ ಹಗಲು ರಾತ್ರಿ ದುಡಿದಂಥ ಎಲ್ಲ ಕಾರ್ಯಕರ್ತರಿಗೂ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ದಿವಸ ರೈತರಿಗೆ ಈ ದೇಶದ ಬೆನ್ನೆಲುಬು ರೈತ ದಿನ ದೇಶದ ಬೆನ್ನೆಲುಬರಾಗಿರೋದ್ರಿಂದ ಈ ಒಂದು ಸಂಘದಲ್ಲಿ ಸಿಗ್ತಕ್ಕಂಥ ಅನುಕೂಲನ ರೈತರುಗಳಿಗೆ ಮನದಟ್ಟು ಮಾಡಿ ಆ ಒಂದು ಅನುಕೂಲ ಪಡ್ಕೊಳ್ಳೋದಕ್ಕೆ ಎಲ್ಲ ಸದಸ್ಯರು ಒಗ್ಗೂಡಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಇಂಥ ಅನುಕೂಲ ನಿಮಗೆ ಸಿಗ್ತದೆ ಅಂತ ಹೇಳಿ ಪಡ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಶ್ರಮಿಸ್ಬೇಕು ಅಂತ ಹೇಳ್ತಾ, ಗೆದ್ದಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇವತ್ತಿನ ಚುನಾವಣೆ ಬಗ್ಗೆ ಹೇಳಬೇಕು ಅಂದರೆ, ಇದು ರೈತರ ಒಂದು, ಯಾರು ಇಲ್ಲಿ ರೈತರಿಗೋಸ್ಕರ ಕಷ್ಟಪಡ್ತಾ ಇದ್ದಾರೆ, ರೈತರಿಗೋಸ್ಕರ ಇಲ್ಲೊಂದು ಏನಾದರೂ ಕುದೂರು ಸೊಸೈಟಿ ಹಿಂದೆ ಯಾವ ಮಟ್ಟದಲ್ಲಿತ್ತು, ಇವತ್ತು ಸುಮಾರು ಒಂದು ಆ, ಎಷ್ಟು ಒಂದು ಸುಮಾರು ಒಂದು ಇಪ್ಪತ್ತು ಕೋಟಿವರೆಗೂ ಸಾಲಗಳ ರೈತರಿಗೆ ಕೊಡೋ ರೀತಿಲಿ ಸಹಾಯ ಮಾಡಿ ತಮ್ಮಾಜಿ ಅಣ್ಣವರು ತುಂಬ ಅನುಕೂಲ ಮಾಡಿಕೊಟ್ಟಿದ್ರು ರೈತರಿಗೆ. ಇವತ್ತು ಆ ರೈತರಿಗೆ ಇನ್ನೂ ಹೆಚ್ಚಿನದಾಗಿ ಅನುಕೂಲ ಮಾಡ್ಕೊಳ್ಳೋಕ್ಕೋಸ್ಕರ ರೈತ ಬಾಂಧವರು ಆ, ತಮ್ಮಾಜಿ ಅಶೋಕಣ್ಣವ್ರ ಕೈ ಬಲನ ಬಲಪಡಿಸಿದ್ದಾರೆ. ರೈತ ಬಾಂಧವರು ತುಂಬ ತಮ್ಮಾಜಿ ಅಣ್ಣವ್ರ ಮೇಲೆ ಒಂದು ಭರವಸೆ ಇಟ್ಟು ಇದು ಮಾಡಿದ್ದಾರೆ. ಅದನ್ನು ಅವರು ತುಂಬ ಮುಂದೆ ಒಳ್ಳೆ ರೀತಿಲಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡಿಸ್ತೀನಿ.
ಇದು ನನಗೆ ಮೊದಲನೇ ಚುನಾವಣೆ. ಬಟ್ ಆದ್ರೂ ತಮ್ಮಾಜಣ್ಣವರು ಅಭ್ಯ ಒಳ್ಳೆ ಅಭ್ಯರ್ಥಿ, ಎ- ಒಬ್ಬ ಎಜುಕೇಟೆಡ್ ಇದೆಯಪ್ಪ ಅಂತ ಹೇಳಿ ನಿಲ್ಲಿಸಿ ನನ್ನ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ನನ್ನ ಕೈಲಿ ಇದು ಮಾಡಿಸಿ ರಾಜಕಾರಣ ಮಾಡಿಸಿದ್ದಾರೆ. ಬಟ್ ನಮ್ಮ ರೈತ ಬಾಂಧವರು ನನ್ನ ಮೇಲಿರೋ ನಂಬಿಕೆಗೋಸ್ಕರ ಓಟ್ ಹಾಕಿದ್ದಾರೆ. ಆ ನಂಬಿಕೆನ ಉಳಿಸ್ಕೊತೀನಿ ಮತ್ತು ತಮ್ಮಾಜಣ್ಣನ ಹೆಸರನ್ನ ಇನ್ನೂ ಒಂದು ಸ್ವಲ್ಪ ಉತ್ತುಂಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಣ್ಣ.
ಮೊದಲಿಗೆ ನಾನು ರೈತರಿಗೆ ನನ್ನ ವಂದನೆಗಳು ಮತ್ತು ನನ್ನ ದೊಡ್ಡ ನಮಸ್ಕಾರಗಳು. ಒಳ್ಳೆ ಸಂದೇಶ ಕೊಟ್ಟವ್ರೆ, ಒಳ್ಳೆ ಆಶೀರ್ವಾದ ಮಾಡವ್ರೆ. ಮತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಮೊದಲು, ಆಮೇಲೆ ಮುಖಂಡರು, ಆಮೇಲೆ ಎಲ್ಲರೂ ಹಿತೈಷಿಗಳಿಗೂ ನಾನು ವಂದನೆಯನ್ನು ತಲ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಹೇಳ್ತಾ ಇದ್ದೀನಿ. ನಾವು ತಮ್ಮಜಣ್ಣ ಏನು ನಿರೀಕ್ಷೆ ಇಟ್ಟೈತೆ ಕುದೂರು ಹೋಬಳಿ ಮೇಲೆ, ಅದಕ್ಕಿಂತ ದೊಡ್ಡದಾಗಿ ನಾವು ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಶಕ್ತಿ ಮೀರಿ ಶ್ರಮಿಸ್ತೀವಿ ಅಂತ ಹೇಳಿ, ಜೈ ಕಾಂಗ್ರೆಸ್, ಜೈ ಬಾಲಣ್ಣ, ಜೈ ಅಶೋಕಣ್ಣ, ತಮ್ಮಜಣ್ಣ.